Hi friends, welcome back to my channel. ನಾನಿವತ್ತು ನಿಮ್ಗೆ ಸಣ್ಣ ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟಿಗೆ ಉಪಯೋಗ ಆಗುವಂಥ ಫ್ಲ್ಯಾಶ್ ಕಾರ್ಡನ್ನು ಮನೇಲೇ ಹೆಂಗೆ ತಯಾರು ಮಾಡ್ಬೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ನೀವು ಇದನ್ನ ಆನ್ಲೈನಾಗ ತೊಗೊಳಕ್ಕೆ ಹೋದ್ರಿ ಅಂದ್ರೆ ಇಲ್ಲ ಅಂದ್ರೂ 600-700 ರೂಪಾಯಿ ಬೀಳ್ತೈತಿ. ಅದ ನೀವು ಮನ್ಯಾಗ ಮಾಡಿದ್ರಿ ಅಂತಂದ್ರೆ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತೈತಿ ಮನ್ಯಾಗ ಮಾಡೇನಂತ ಹೇಳಿ, ಮತ್ತು ದುಡ್ಡು ಸ್ವಲ್ಪ ಕಮ್ಮಿ ಆಗ್ತೈತಿ. ಹಂಗಾದ್ರೆ ಹೆಂಗೆ ಮಾಡೋದಂತೇಳಿ ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಾನು ಈ ಥರ ಕಲರ್ ಪ್ರಿಂಟನ್ನು ಅಂಗಡಿಯಿಂದ ಪ್ರಿಂಟ್ ಮಾಡಿಸ್ಕೊಂಡ್ ಬಂದೇನಿ. ಇದ್ರಾಗ ಫ್ರೂಟ್ಸ್, ಆಮೇಲೆ ಅನಿಮಲ್ಸ್, ಆಮೇಲೆ ಕಲರ್ಸ್, ಮತ್ತು ನಿಮ್ಗೆ ಯಾವ ಥರ ಬೇಕೋ ಅದನ್ನು ಪ್ರಿಂಟ್ ಮಾಡ್ಕೋಬೋದು. ನಾನೀಗ ಸದ್ಯ ಇಷ್ಟ ಸಾಕಂತೇಳಿ ಇಷ್ಟು ಮಾಡ್ಕೊಂಡ್ ಬಂದೇನಿ. ಈಗ ಇವನ್ನ ನಾವು ಕಟ್ ಮಾಡ್ಕೋಬೇಕು ಫಸ್ಟ್. ಆ್ಯಕ್ಚುಲಿ ಇವ ಸ್ಟಿಕ್ಕರ್ ಪೇಪರ್ ಅದಾವ, ಇದ್ರ ಹಿಂದ್ಗಡೆ ಆಲ್ರೆಡಿ ಗ್ಲೂ ಇರ್ತೈತಿ. ನಾವು ಹಚ್ಚಿ ಮತ್ತು ಅದಕ್ಕೆ ಎಕ್ಸ್ಟ್ರಾ ಗ್ಲೂ ಹಚ್ಚೋ ಅವಶ್ಯಕತೆ ಇಲ್ಲ. ಈ ಥರ ನೀವು ಸ್ಟಿಕ್ಕರ್ ಪೇಪರ್ ಮೇಲೆನ ಪ್ರಿಂಟ್ ಮಾಡ್ಕೊರಿ. ನೋಡ್ರಿ ಫ್ರೆಂಡ್ಸ್, ಈ ಥರ ಬಟ್ಟೆದು ಬಾಕ್ಸ್ ನಿಮ್ಗೆ ಇರ್ತಾವ ನಿಮ್ಮ ಮನ್ಯಾಗ. ಆ ಥರ ಬಾಕ್ಸ್ ತಗೊಂಡು ಈ ಥರ ಇದೇ ಸೈಜಿನು ಕಟ್ ಮಾಡ್ಕೋಬೇಕು. ಇದರಿಂದ ಏನಾಕೈತಂದ್ರೆ ಈ ಇದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಸಿಕ್ಕಂಗೆ ಆಕೈತಿ, ಇಲ್ಲಾಂದ್ರೆ ಮಡ್ಚಿದಂಗೆ ಆಗ್ಬಿಡ್ತಾವು. ನೋಡ್ರಿ, ಈ ಥರ ತೆಗ್ಯಾಕ ಬರ್ತೈತಿ ಸ್ಟಿಕ್ಕರ್. ಇದ್ರ ಹಿಂದ್ಗಡೆ ಗ್ಲೂ ಇರ್ತೈತಿ. ಈಗ ಇದನ್ನ ಈ ರೊಟ್ಟಿಗೆ ಅಂಟಿಸ್ಬೇಕು. ನೋಡ್ರಿ, ಈಗ ಇದ ರೆಡಿ ಆಯ್ತು. ಇದೇ ಥರ ಎಲ್ಲಾನು ಅಂಟಿಸಿ ತೋರಿಸ್ತೇನೆ. ನೋಡ್ರಿ ಫ್ರೆಂಡ್ಸ್, ಈ ಥರ ರೆಡಿ ಆಗಿದಾವು. ಡಾಕ್ಟರ್ಸ್ ಹೇಳ್ತಾರೆ ಈ ಥರ ಫ್ಲ್ಯಾಶ್ ಕಾರ್ಡ್ ತೋರಿಸೋದ್ರಿಂದ ಮಕ್ಕಳ ಮೈಂಡ್ ಭಾಳ ಬೇಗ ಡೆವಲಪ್ಮೆಂಟ್ ಆಕೈತೆ ಅಂತ ಹೇಳಿ. ಈ ಥರ ನೀವು ಕೂಡ ಮನೆಯಲ್ಲೇ ಮಾಡಿ ತಯಾರು ಮಾಡ್ಕೋರಿ. ಆಮೇಲೆ ನಿಮ್ಗೆ ಇದು ವಿಡಿಯೋ ಹೆಂಗೆ ಅನ್ಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಪಿಲ್ಲ apple watermelon, apple watermelon, apple watermelon, apple watermelon. ಪಿಲ್ಲ apple watermelon. ಪಿಲ್ಲ apple ಹಿಡಿ, ಆ್ಯಪಲ್ ತಗೋ, ಆ್ಯಪಲ್ ಎಲ್ಲ ತಗೋ. ಪಿಲ್ಲ ಆ್ಯಪಲ್, ಆ್ಯಪಲ್ ತಗೋ ಪಿಲ್ಲ. ಫ್ರೆಂಡ್ಸ್, ಹಿಂಗೆ ಡೈಲಿ ಪ್ರಾಕ್ಟೀಸ್ ಮಾಡ್ಕೊತಿದ್ರ ಮಕ್ಕಳದ್ದು ಬ್ರೈನ್ ಡೆವಲಪ್ಮೆಂಟ್ ಆಕೈತಿ. ಆಮೇಲೆ ಅವ್ರಿಗೂ ಒಂಥರ ಚೇಂಜ್ ನೋಡ್ದಂಗೆ ಆಕೈತಿ. ನೀವು ಕೂಡ ಟ್ರೈ ಮಾಡಿರಿ.